ಗಪ್ಪು ವಿಡಿಯೋ ತೋತನ ಗಪ್. ಏನ್ ಹನಿಕೆ ಹಾಕಾಕ್ತೀರಿ? ಏನ್ ಮಾಡೋರು ಹನಿಕೆ ಕೇಕ್ ಎಲ್ಲಾರು? ಸುಮ್ಮಿರ್ರಿ. ಈ ಕಡೆ ಹೋಗ್ ಮರ, ಸುಮ್ಮಿರ. ಯಾಕೆ ಅಡ್ಡಾಕ್ ತ್ರಾಸ ಮಾಡ್ಕೊಳತ್ತಿ?
ಮತಕ್ಷೇತ್ರ ಹಾಳು ಮಾಡಿದ ಉಮಾಶ್ರೀಗೆ.
ಇವತ್ತೇನು ಬಂದಾರ ಇವರು ಪಕ್ಷ ಕಟ್ಟೋದಕ್ಕೋಸ್ಕರ ಏನು ಬಂದಿಲ್ಲ. ಇವರ ಪಕ್ಷ ಎಲ್ಲ ಥರನೂ ಯಾವ ಥರ ಹಾಳು ಹಚ್ಬೇಕನ್ನುವಂಥ ಒಂದು ಪ್ಲ್ಯಾನ್ದಿಂದ ಇಲ್ಲಿ ಬರ್ತಕ್ಕಂಥದ್ದು ಅಷ್ಟೇ. ಅವರು ಪಕ್ಷ ಕಟ್ಟಬೇಕು, ಇಲ್ಲೆಲ್ಲ ಸಪೋರ್ಟ್ ಬೇರೆ ಬೇರೆ ನಡೆದತ್. ನಮಗೂ ಅವ್ರ ರಾಜಕಾರಣ ಅವರು ಹಿಂದೆ ಮಾಡ್ಕೊಂಡ್ ಬಂದಿರ್ಬೋದು. ಈಗೆಲ್ಲ ಈಗಿನ ಸೋಷಿಯಲ್ ಮೀಡಿಯಾ ಎಲ್ಲ ಅದು ಗೊತ್ತು ನೋಡ್ತೀವಿ ನಾವು, ಯಾವ ಥರ ಇವ್ರು ನಾಟಕ ಮಾಡ್ತಾರೆ, ಯಾವ್ಯಾವ ಥರ ಇವ್ರು ಮಾಡ್ತಿರ್ತಾರೆ ಎಲ್ಲಾನು. ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಹದಿಮೂರು ಜೊತೆ ಅವ್ರ ಅವ್ರ ಜೊತೆ ಇದೀವಿ, ಅವ್ರ ನೇತೃತ್ವದಾಗ ಇದೀವಿ. ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟರ ಜೊತೆ ಅವ್ರ ನೇತೃತ್ವದಾಗ ಇದೀವಿ. ಎರಡು ಸಾವಿರದ ಹದಿನೆಂಟರಿಂದ ಇಪ್ಪತ್ತ್ಮೂರವರೆಗೂ ಅವ್ರ ನೇತೃತ್ವದಾಗ ಇದೀವಿ. ಅವ್ರ ಟಿಕೆಟ್ ತಪ್ಪಿದಾಗೂ ಕೂಡ ಸಿದ್ದು ಅಣ್ಣ ಅವ್ರ ಅಪೋಸಿಟ್ ಆಗಿ ಅವ್ರ ಅಲ್ಲಿ ಸರ್ಕಲ್ದಾಗ ರಬಕವಿ ಬ ಬಸ್ ಸ್ಟ್ಯಾಂಡ್ ಸರ್ಕಲ್ದಾಗ ಟೈರ್ ಸುಟ್ಟಿ ಅವ್ರು ಸುಟ್ಟವ್ರ ಮೇಲೆ ಎಲ್ಲರ ಮೇಲೆ ಕೇಸ್ ಆದ್ರು ಸ್ವಲ್ಪನಾದರೂ ಅವ್ರಿಗೆ ಕರುಣೆ ಏನಾದ್ರು ಇದ್ದಿದ್ರೆ ನನ್ನ ಆತ್ಮೀಯ ಗೆಳೆಯ ಕಿರಣ್ ಕರ್ಲಟ್ಟಿ ಅವ್ರದ್ದು ಆ ಕೇಸ್ ಆಗಿದ್ದಕ್ಕೂ ನಾಮಿನೇಟ್ ತಪ್ಪಿಸಿ ಇವರೇ ತಪ್ಪಿಸಿ ನಾಮಿನೇಟ್ ಅನ್ನು ತಪ್ಪಿಸುವಂತ ಹುನ್ನಾರವನ್ನು ಮಾಡಿದ್ರು. ಆದ್ರೆ ಇವ್ರು ಏನೇನು ನಾಟಕ ಮಾಡಿ ಪಕ್ಷ ಸಂಘಟನೆ ಅಂತ ಮಾಡಾಕತ್ತಿಲ್ಲ. ಈ ಎರಡ್ ಸಾವಿರದ ಇಪ್ಪತ್ಮೂರು ಅಭ್ಯರ್ಥಿನ ಇನ್ನೊಮ್ಮೆ ಹೆಂಗೆ ಕೆಡಬೇಕನ್ನುವಂತ ಒಂದು ಲೆಕ್ಕಾಚಾರದಾಗ ಅವ್ರು ಪ್ಲಾನ್ ಮಾಡಾಕತ್ತಾರ. ಅದೇನಾಗೋದಿಲ್ಲ. ಮತಕ್ಷೇತ್ರದ ಮತದಾರರು ಯಾವತ್ತು ಕಾಂಗ್ರೆಸ್ ಪಕ್ಷವನ್ನ ಸಿದ್ದು ಅಣ್ಣನ ಕೈ ಬಿಡುದಿಲ್ಲ. ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೂ ಸಿದ್ದು ಅಣ್ಣ ಅವ್ರ ನೇತೃತ್ವದ ಹೋಗ್ತೀವಿ. ಸಿದ್ದು ಅಣ್ಣ ಅವ್ರನ್ನ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಟಿಕೆಟ್ ತಂದಿದ್ದೆ ಕರೆ, ಅದಲ್ಲಿ ಸಿದ್ದು ಅಣ್ಣ ಅವ್ರನ್ನ ಶಾಸಕರನ್ನಾಗಿ ಮಾಡಿ ತೋರಿಸ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತೀವಿ. ಉಮಾಶ್ರೀ ಮೇಡಮ್ ಅವರೇ, ನೀವಿನ್ನೇನೋ ಎಮ್ ಎಲ್ ಸಿ ಇನ್ನೊಂದು ನಾಲ್ಕೈದು ವರ್ಷ ಅಷ್ಟೇ ನಿಮ್ದು, ಇನ್ನು ವಯಸ್ಸು ನಮ್ಮ ಸಣ್ಣ, ನಾವು ರಾಜಕಾರಣ ಎಂಟ್ರ್ ಆಗಿವಿ. ನಾವೇನು ರಾಜಕಾರಣ ಏನು ಬಳಗ ತಕ್ಕೊಳ್ಳಲ್ಲ. ಒಮ್ಮೆ ಕೊಳ್ಳ ಕಟ್ಟಿವಿ ಅಂತಂದ್ರೆ ನಮ್ಮ ನಿಮ್ಮ ವಯಸ್ಸು ಬರುವವರೆಗೂ ನಾವು ಶೆಡ್ ಹೊಡೆದ ತೋರಿಸ್ತೀವಿ ರಾಜಕಾರಣದಾಗ. ಕಾಂಗ್ರೆಸ್ ಪಕ್ಷ ಜೊತೆನೇ ಇರ್ತೀವಿ, ಪಕ್ಷ ಬಿಡಲ್ಲ. ನಿಮ್ಮ ಏನೇ ತೊಂದರೆ ಮಾಡಿದ್ರು ನಿಮ್ಮ ತೊಂದರೆಗೆ ನಾವು ಅಡೆತಡೆ ಮಾಡೇ ಮಾಡ್ತೀವಿ. ನೀವು ಪಕ್ಷದ ಪರ ಇದ್ದ ಕೆಲಸ ಮಾಡ್ರಿ, ಒಳಗಡ್ತ ಪಕ್ಷದ ಹಿನ್ನೆಲೆ ಕೂತ್ ಕಿಸಿಂದ ಆಟ ಮಾಡುವಂತ ಕೆಲಸ ಬಿಡ್ರಿ. ಇಲ್ಲಿ ಪಕ್ಷ
ಈ ಕಾಂಗ್ರೆಸ್ ಪಕ್ಷದಲ್ಲಿ ಸಾಮಾಜಿಕ ಜಾಲತಾಣ ಚಾನದ ಜಾಲತಾಣದಲ್ಲಿ ಇಡೀ ರಾಜ್ಯಾದ್ಯಂತ ಸುದ್ದಿಯನ್ನು ಮಾಡಿರ್ತಕ್ಕಂಥ ಸಾಮಾಜಿಕ ಜಾಲತಾಣದ ಕಿಂಗ್ ಪಿನ್ ಅಂತ ಕರಿಬೋದು ಕಿರಣ್ ಕರ್ಲಟ್ಟಿ ಅಂತ ತಾವೆಲ್ಲರೂ ಕೂಡ ಕೇಳಿರ್ತೀರಿ. ಈಗ ಕಿರಣ್ ಕರ್ಲಟ್ಟಿ ಅವರೇ ಉಮಾಶ್ರೀ ಅವರು ಇಲ್ಲಿ ಸಚಿವರಾಗಿದ್ದಾಗ ಅವರ ನಿಕಟ ಸಂಪರ್ಕದಲ್ಲಿದ್ದಂಥವ್ರು ಇವತ್ತು ಉಮಾಶ್ರೀ ಅವ್ರ ಬಗ್ಗೆ ಏನು ಹೇಳ್ತಾರೆ ಅಂತೇಳಿ ಕೇಳ್ಕೊಂಡು ಬರೋಣ.
ಎಲ್ಲರಿಗೂ ನಮಸ್ಕಾರ. ಎರಡು ಸಾವಿರದ ಹದಿನೆಂಟರಲ್ಲಿ ನಾನು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡೆ. ಆ ಸಂದರ್ಭದೊಳಗೆ ಅವರು ಮಂತ್ರಿಯಾಗಿ ಅವರು ಆ ಒಂದು ಹುದ್ದೆಯಿಂದ ಕೆಳಗಿಳಿದಿದ್ರು. ಆ ಸಂದರ್ಭದಲ್ಲಿ ಅವರ ಅವರು ಮಾಡಿರ್ತಕ್ಕಂಥ ಕಾರ್ಯಗಳನ್ನು ಮೆಚ್ಚಿ ನಾನು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದು ವೈಯಕ್ತಿಕವಾಗಿ. ಆಮೇಲೆ ಅವರ ಒಂದು ನಾಯಕತ್ವದಲ್ಲಿಯೇ ಐದು ವರ್ಷ ನಾವು ಪಕ್ಷ ಸಂಘಟನೆ ಮಾಡಿಕೊಂಡಿದ್ದು. ಅವರು ಟಿಕೆಟ್ ತರುವಂಥ ಸಂದರ್ಭದಲ್ಲಿಯೂ ಕೂಡ ಅವ್ರ ಜೊತೆ ಇದ್ದೀವಿ ನಾವು. ಅಲ್ಲಿ ಅವರೇ ತಮ್ಮ ಸೋಲುವಂಥ ಭಯಭೀತಿಯಿಂದ ಟಿಕೆಟ್ ನನಗೆ ಬೇಡ, ಬೇರೆಯವ್ರಿಗೆ ಮಾಡ್ರಿ ಅಂತ ಹೇಳಿ ತಾವೇ ಬಿಟ್ಟು ಕೊಟ್ಟರೆ ಹೊರತು ಅವರು ಆಪಾದನೆ ಮಾಡಿ
ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆ ಟಿಕೆಟ್ ಅನ್ನ ಸೋಲ್ತೀನಿ ಬಯಕೆ ಬಿಟ್ಟು ಕೊಟ್ರು ಅಂತ.
ಬಿಟ್ಟು ಕೊಟ್ಟಾರ.
ಓಕೆ,
ಅದನ್ನ ಸ್ವತಃ ಜಿಲ್ಲಾಧ್ಯಕ್ಷ ಹೇಳಿರ್ತಕ್ಕಂಥದ್ದು. ಅವ್ರು ಸೋಲ್ತಾರಂತ ಭಯದಿಂದಲ್ಲ, ಟಿಕೆಟ್ ಬೇಡ ನನಗೆ, ಬೇರೆದವ್ರು ಕೊಡ್ರಿ. ಆದ ಆದ ಬಿಟ್ಟ ತಕ್ಷಣ ಅವರು ಎಲೆಕ್ಷನ್ ಮಾಡಿದ್ರು, ಎಲ್ಲ ಆಯಿತು. ಅಲ್ಲಿಗೆ ಅಲ್ಲಿಗೆ ಅವ್ರಿಗೆ ಕ್ಷೇತ್ರಕ್ಕೆ ಅವ್ರಿಗೆ ಸಂಬಂಧ ಮುಗೀತು.
ಎರಡ್ ಸಾವಿರದ ಇಪ್ಪತ್ತ್ಮೂರರಿಂದ ಸಿದ್ದು ಕೊಣ್ಣೂರವರ ಒಂದು ನಾಯಕತ್ವ ನಮಗೆ ಸಿಕ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅವರು ಟಿಕೆಟ್ ತಪ್ಪಿತು ಅಂತೇಳಿ ನಾವು ಬೀದಿಗಿಳಿದು ಟೈರ್ ಸುಟ್ಟು ಕೋಡ್ ಆಫ್ ಕಂಡಕ್ಟ್ ಜಾರಿ ಇದ್ದಾಗ ನಾವು ಪ್ರತಿಭಟನೆ ಮಾಡಿದ್ವಿ. ಆ ನಿಮಿತ್ತವಾಗಿ ಹದಿನಾಲ್ಕು ಮಂದಿ ಮೇಲೆ ಕೇಸ್ ಆಯಿತು. ಅದ್ರೊಳಗೆ ನಾನು ಒಬ್ಬ. ಆ ಕೇಸ್ ಕ್ವಾಶ್ ಮಾಡಿ ವೈಯಕ್ತಿಕವಾಗಿ ಹೇಳ್ಬೇಕಂತಂದ್ರೆ ನಮ್ಮ ತಾಯಿಗಿಂತ ಹೆಚ್ಚು ಅವ್ರ ಮೇಲೆ ಪ್ರೀತಿ ಇಟ್ಟಿದ್ದೀವಿ ನಾವು. ಅದನ್ನ ಅರ್ಥ ಮಾಡ್ಕೋಬೇಕು. ಅವ್ರು ತಾಯಿ ಹೃದಯ ಇತ್ತು ಅಂದ್ರೆ ಅವ್ರು ಅರ್ಥ ಮಾಡ್ಕೋಬೇಕು. ನೇಕಾರ ಸಮುದಾಯಕ್ಕೆ ನೇಕಾರ ಸಮುದಾಯಕ್ಕೆ ಸಿದ್ದು ಕೊಣ್ಣೂರವರು ಮತ್ತು ಬನಹಟ್ಟಿಗೆ ಒಂದು ನಾಮಿನೇಟ್ ಕೊಡುವಂತ ಕೊಟ್ಟು ನ್ಯಾಯ ಒದಗಿಸಿದ್ರೆ, ಇವರು ಯಾರ್ದೋ ಒಬ್ಬರ ಮಾತು ಕೇಳಿ, ಊಹಾಪೋಹದ ಮಾತು ಕೇಳಿ ಅಲ್ಲಿ ಎಲ್ಲೋ ಒಂದು ಜಾಗದಲ್ಲಿ ಕುತ್ಕೊಂಡು ಬೇರೆಯವ್ರ ಹೆಸರನ್ನ ನಾಮಿನೇಟ್ ಮಾಡಿ ನಮ್ಮನ್ನ ತೆಗೆಯುವಂತ ಹುನ್ನಾರವನ್ನ ಮಾಡಿರ್ತಕ್ಕಂಥದ್ದು ಇಡೀ ನೇಕಾರ ಸಮುದಾಯಕ್ಕೆ ಹಾಗೂ ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡ ಅನ್ಯಾಯವನ್ನು ಮಾಡಿರ್ತಕ್ಕಂಥದ್ದನ್ನ ನಾನು ಅವ್ರ ಮೇಲೆ ಆಪಾದನೆಯನ್ನ ನೇರವಾಗಿ ಮಾಡ್ತೀನಿ. ಯಾರ ಭಯ ಇಲ್ಲ, ಏನೂ ಇಲ್ಲ. ನಮ್ಮ ಮನೆ ನಾನೇ ನಡೆಸ್ತನು, ನನ್ನ ಹೊಟ್ಟೆ ನಾನೇ ತುಂಬಿಸ್ಕೋತನು. ಅವರಿಂದ ಒಂದು ರೂಪಾಯಿ ನಾ ಸಂಘಟನೆಗಾಗಿ ಏನೂ ತಗೊಂಡಿಲ್ಲ. ಈ ಒಂದು ಐದು ವರ್ಷದ ತನಕ ಏನು ಸಾಮಾಜಿಕ ಜಾಲತಾಣದ ಹೊಣೆಯನ್ನು ಹೊತ್ತಿರ್ತಕ್ಕಂಥ ನಾನು ರಾಜ್ಯ ಮಟ್ಟದಲ್ಲಿ ಹೆಸರು ಮಾಡಿ ತೇರದಾಳ ಮತಕ್ಷೇತ್ರ ನಂಬರ್ ಒನ್ ಮಾಡಿರ್ತಕ್ಕಂಥದ್ದು ಎಲ್ಲಿ ಬೇಕಾದಲ್ಲಿ ಹೋಗಿ ಕೇಳ್ರಿ ನೀವು. ಈ ಇನ್ನು ಮುಂದಿನ ದಿನಮಾನಗಳಲ್ಲಿ ಇದೇ ರೀತಿ ಮಾಡ್ಕೋತ ಹೋದ್ರಂದ್ರೆ ನಾವು ರಾಜ್ಯ ನಾಯಕರ ಗಮನಕ್ಕೆ ತಗೊಂಬಂದ ಇವ್ರೇನ ಎಮ್ ಎಲ್ ಸಿ ಆಗ್ಯಾರ, ಇಲ್ಲಿ ನೋಡಲ್ ತಗೊಂಡಾರ, ಅವ್ರ ಅಭಿ ಅಭಿವೃದ್ಧಿಯನ್ನ ಸಾಕಷ್ಟು ಮಾಡಲಿ. ಆದ್ರೆ ಒಬ್ರು ಮಾಡಿರ್ತಕ್ಕಂಥದ್ದನ್ನ ತೆಗೆದು ಇನ್ನೊಬ್ಬರನ್ನ ಇನ್ನೊಬ್ಬರನ್ನ ಮಾಡುವಂತ ಇದೇನು ಹೊಲಸು ಪದ್ಧತಿಯನ್ನ ಇವ್ರು ಬಿಡಬೇಕು. ಇಂಥದ್ದು ಬಿಟ್ರೆ ಇವರು ಏನು ಎಮ್ ಎಲ್ ಸಿ ಆಗಿದ್ದಕ್ಕೂ ಸಾರ್ಥಕ ಆಗ್ತದೆ ಅಂತಂತ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.
ಇವರು ಶ್ರೀಮತಿ ಉಮಾಶ್ರೀ ಅಮ್ಮನವರು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಈ ಕ್ಷೇತ್ರವನ್ನು ಬಿಟ್ಟು ಬೇರೆಯವ್ರಿಗೆ ಇಲ್ಲಿ ನಾಯಕತ್ವ ದೊರೆತ ಮೇಲೆ ನಾವು ಆ ನಾಯಕರ ನೇತೃತ್ವದೊಳಗೆ ಪಕ್ಷ ಸಂಘಟನೆಯನ್ನು ಪ್ರಾರಂಭ ಮಾಡೀವಿ. ಆದರೆ ಇಲ್ಲಿ ಏನಾಗೈತೆ ಅಂದ್ರೆ, ನೇರವಾಗಿ ಉಮಾಶ್ರೀ ಅಮ್ಮನವ್ರ ಇಲ್ಲಿ ಕಾಂಗ್ರೆಸ್ ಗೆಲ್ಲಾರದ ಸ್ಥಿತಿಯನ್ನು ನಿರ್ಮಾಣ ಮಾಡಕತ್ತಾರ. ಯಾವ ಥರ ನಿರ್ಮಾಣ ಮಾಡಕತ್ತಾರಪ್ಪ ಅಂದ್ರೆ, ಯಾವುದಾದ್ರೂ ಒಂದು ನಾಮಿನೇಟನ್ನು ಕೊಡಬೇಕಾದ್ರೆ ಇಲ್ಲಿ ಪರಾಜಿತ ಅಭ್ಯರ್ಥಿಯ ನೇತೃತ್ವದಲ್ಲಿ ಎಲ್ಲ ಕಾರ್ಯಕ್ರಮಗಳು ನಡೀತಾವ ಅಂತ ನಾವೆಲ್ಲ ಸಾರ್ವಜನಿಕರು ಅವ್ರ ಹತ್ರ ಹೋಗಿ ಮನವಿಯನ್ನು ಕೊಟ್ರೆ ಅವರು ಹತ್ತು ಜನ ಆಕಾಂಕ್ಷಿಗಳು ಇರ್ತಾರೆ, ನಾಲ್ಕು ಜನ ಆಕಾಂಕ್ಷಿ, ಎಲ್ಲರನ್ನೂ ಸಮಾಧಾನ ಪಡಿಸಿ ಒಬ್ರು ಯಾರನ್ನೇ ಮಾಡುವಂಥ ಪ್ರವೃತ್ತಿ ಸ್ಟಾರ್ಟ್ ಇರ್ತದೆ. ಇವರು ಹತ್ತು ಮಂದಿ ಸಮಾಧಾನ ಮಾಡಿ ಒಬ್ಬರನ್ನ ಮಾಡ್ಬೇಕು ಅನ್ನೋದ್ರಾಗ ಉಮಾಶ್ರೀ ಅವರು ಬೆಂಗಳೂರಾಗ ಕೂತ ತಮಗೆ ಬೇಕಾದವ್ರನ್ನ ಯಾರನ್ನೋ ಮಾಡಿ ಮಾಡಿ ಕಳಿಸ್ರೆ ಆ ಜನ ನಮ್ಮನ್ನ ಏನು ಪ್ರಶ್ನೆ ಮಾಡಾಯ್ತು ಅಂದ್ರೆ, ನಮ್ಮ ಕೆಳಗೋ ಕಾರ್ಯಕರ್ತರು ಇರೋರು ನಿಮ್ಮ ಮತ್ತೆ ಏನೂ ಕೆಲಸ ನಡೀಲಿಲ್ಲಪ್ಪ ಅಂದ್ರೆ ಯಾರ ತಕ್ಕ ನಡೀತೈತೆ ಅವ್ರ ಜೋಡಿ ಹೋಗ್ತೀವಿ ಅಂತಾರೆ. ಬೇಡ, ಇವರೇ ಪಕ್ಷ ಸಂಘಟನೆ ಮಾಡೋರು ಇದ್ರೆ ಸ್ಥಳೀಯದಾಗ ಇವ್ರು ಇರಂಗಿಲ್ಲ. ಆರು ತಿಂಗಳಿಗೆ ಮೂರು ತಿಂಗಳಿಗೆ ಊರಿಗೆ ಬರ್ತಾರೆ. ಊರಿಗೆ ಬರ್ತಾರ ಅವ್ರು ಪಾಪ ಇಲ್ಲಿ ಈ ಸರ್ತಿ ಟಿಕೆಟು ಬಿಟ್ಟಾರ, ಅವ್ರನ್ನೇನು ಕೇಳಬಾರ್ದು ಅಂತ ಬಿಟ್ರೆ ಇಂಥ ನಾಮಿನೇಟ್ಗಳನ್ನ ಈಗ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಆಗಿರ್ಬೋದು, ನಾಮಿನೇಟ್ ಮೆಂಬರ್ಗಳಾಗಿರ್ಬೋದು, ಅಭ್ಯರ್ಥಿಗೆ ಖರ್ಚು ಮಾಡೋದು, ಮದುವೆ ಮುಂಜಿಗೆ ಹೋಗೋದು, ಸತ್ತಲ್ಲಿ ಹೋಗೋದು, ಇದನ್ನ ಮಾತ್ರ ಕೆಲಸ ಮಾಡತ್ತಾರ. ಇವ್ರು ಬಿಟ್ರೆ ಇಂಥ ನಾಮಿನೇಟ್ಗಳನ್ನ ಬೆಂಗಳೂರಾಗ ಕೂತು ಅವ್ರಿಗೆಲ್ಲ ಸಂಪರ್ಕ ಇರ್ತಾವ, ಯಾವ್ದೋ ಲೀಡ್ರಿಗೆ ಹೇಳಿಕಿಂದ ಅವ್ರಿಗೆ ಇಲ್ಲಿ ಗಮನಕ್ಕೆ ಇಲ್ಲದ ಮಾಡಿಬಿಟ್ರೆ ನಮ್ಮ ಕಾರ್ಯಕರ್ತರು ಪಕ್ಷವನ್ನು ಕಟ್ಟಬೇಕಾದ್ರೆ ಕಾರ್ಯಕರ್ತರು ನಮ್ಮನ್ನು ಪ್ರಶ್ನೆ ಮಾಡ್ತಾರೆ. ಸ್ಥಳೀಯ ಅಧ್ಯಕ್ಷರುಗಳನ್ನಾಗಿರ್ಬೋದು, ಬ್ಲಾಕ್ ಅಧ್ಯಕ್ಷರಾಗಿರ್ಬೋದು, ಪಕ್ಷದ ಅಭ್ಯರ್ಥಿನಾಗಿರ್ಬೋದು. ಪ್ರಶ್ನೆ ಮಾಡಿದಾಗ ಇಲ್ರಿ ಇಂಥದ್ದೊಂದು ನಾಮಿನೇಟ್ ಮಾಡ್ರಿ ಇವರಿಗೆ, ಮತ್ತೆ ಒಂದು ಅವ್ರಿಂದ ಒಂದು ನಾನ್ನೂರು ಜನನೋ ಐದುನೂರು ಜನನೋ ಬರ್ತೈತೆ ಅಂತ ಹೇಳ್ತಾರೆ. ನಾವು ಆಯ್ತು ಅವನೊಬ್ಬನ ಮಾಡ್ಬೇಕಂತದ್ದು ಒಪ್ಕೊಳ್ಳೋಟ್ಟಿಗೆ ಆ ನಾಮಿನೇಟನ್ನು ಬೆಂಗಳೂರಾಗ ಕೂತು ಇವರ ಮಾಡಿರ್ತಾರೆ. ಈ ಬರ್ಬೇಕನ್ನಂತ ಐನೂರು ಜನನು ಹೋಳಿ ಬೇರೆ ಪಕ್ಷಕ್ಕೆ ಹೋಗ್ತಾರೆ. ಈಗಾಗಲೇ ಉದಾಹರಣೆಯಾಗಿ ಈ ಥರ ದೊಡ್ಡ ದೊಡ್ಡ ಲೀಡರ್ಸ್ ಕಾಂಗ್ರೆಸ್ ಬಿಟ್ಟು ಬಿ ಜೆ ಪಿಗೆ ಹೋಗಿದ್ದು ಉದಾಹರಣೆಗಳದಾವ.
ಹಿಂಗಾಗಿ ಇವರು ಪಕ್ಷ ಎಮ್ ಎಲ್ ಸಿ ಸ್ಥಾನಮಾನವನ್ನು ಇವ್ರಿಗೆ ಕೊಟ್ಟದ್ದು ಪಕ್ಷವನ್ನು ಕಟ್ಟಲಾಕೋ ಪಕ್ಷವನ್ನು ಹಾಳು ಮಾಡ್ಲಾಕೋ. ಇದನ್ನ ಜಿಲ್ಲಾಧ್ಯಕ್ಷರ ಗಮನಕ್ಕೂ ಸುಮಾರು ಸರ್ತಿ ತಂದೀವಿ, ಬ್ಲಾಕ್ ಅಧ್ಯಕ್ಷರುಗಳ ಗಮನಕ್ಕೂ ತಂದೀವಿ. ರಾಜ್ಯಾಧ್ಯಕ್ಷರವರೆಗೂ ಹೋಗುವಂಥದ್ದು ನಮ್ಗೆ ಯಾರಲ್ಲಿ ಸಂಪರ್ಕ ಇಲ್ಲದ ಕಾರಣದಿಂದ ನಾವು ಇನ್ನೂವರೆಗೂ ರಾಜ್ಯಾಧ್ಯಕ್ಷರವರೆಗೂ ಹೋಗಿಲ್ಲ. ಆ ಜಿಲ್ಲಾಧ್ಯಕ್ಷರ ರಾಜ್ಯಾಧ್ಯಕ್ಷರವರೆಗೆ ಮಾತಾಡ್ಯಾರೋ ಇಲ್ಲೋ ಅದು ನಮಗೆ ಮಾಹಿತಿನ ಬಂದಿಲ್ಲ ಇವತ್ತಿನವರೆಗೂ. ಅದಕ್ಕೆ ನೀವು ಏನಾದರೂ ರಾಜ್ಯಾಧ್ಯಕ್ಷರು ರಾಜ್ಯದ ಎಲ್ಲ ಮುಖಂಡರು ಸೇರಿ ಕಾಂಗ್ರೆಸ್ ಪಕ್ಷದ ಹಿತವನ್ನು ಕಾಯಬೇಕು ಅನ್ನೋದಿದ್ರೆ ಯಾರೇ ಅಭ್ಯರ್ಥಿಗಳಾಗಲಿ, ಮುಂದಿನ ನೀವು ಟಿಕೆಟ್ ಕೊಡುವವರೆಗೂ ಈಗ ಒಬ್ರು ಡೆಪ್ಯೂಟಿದವ್ರಿಗೆ ಏನು ನೀವು ಇನ್ಚಾರ್ಜ್ ಮಾಡಿದಿರಿ, ಅವ್ರ ನೇತೃತ್ವದಾಗ ಎಲ್ಲ ನಾಮಿನೇಟ್ಗಳು ಎಲ್ಲ ಹುದ್ದೆಗಳು ಹೋದವು ಅಂದ್ರೆ ನಾಯಕತ್ವಕ್ಕೆ ಒಂದು ಬೆಲೆ ಬರ್ತೈತಿ, ನಾವು ಸಂಘಟನೆ ಮಾಡ್ಲಿಕ್ಕೆ ಈಸಿ ಆಗ್ತೈತಿ. ಆ ರೀತಿ ಬಿಟ್ಟು ಕಿಶಿಂದ ಈಗ ಇವ್ರಿಗೆ ಎಮ್ ಎಲ್ ಸಿ ಅದಾರ, ತಮ್ಮ ಮನ್ಯಾಗ ಕುತ್ಕೊಂಡು ನಾಮಿನೇಟ್ಗಳನ್ನ ಮಾಡಿದ್ರೆ ಜನ ನಿಮ್ದು ಏನೂ ನಡೆಯಂಗಿಲ್ಲ, ಅವ್ರು ನಡೀತೈತೆ ದೇಶ ಅಂದ ಪಕ್ಷ ಸಂಘಟನೆಗೆ ಬರೋದು ಬಿಟ್ಟು ನೇರವಾಗಿ ಅವ್ರನ್ನ ಮನ ಒಲಿಸ್ಕೊಳಕ್ಕೆ ಅವ್ರ ಹಿಂದೆ ಬೀಳ್ತಾರೆ. ಇದರಿಂದ ಪಕ್ಷಕ್ಕೆ ಡ್ಯಾಮೇಜ್ ಹತ್ತದ ಹೊರತು ಈ ಎಮ್ ಎಲ್ ಸಿ ಅವರು ಕಾಂಗ್ರೆಸ್ ಪಕ್ಷದ ಪಕ್ಷ ಕಟ್ಟುವಂಥ ಕೆಲಸ ಮಾಡಲಿ, ಪಕ್ಷ ಒಡೆಯುವಂಥ ಕೆಲಸ ಮಾಡಾಕತ್ತಿದ್ದು ನಮ್ಮ ಎಲ್ಲ ಕಾರ್ಯಕರ್ತರಿಗೆ ನೋವು ಐತಿ. ಅದಕ್ಕೆ ಇದನ್ನು ದಯಮಾಡಿ ರಾಜ್ಯಾಧ್ಯಕ್ಷರು ಗಮನಿಸಿಕೊಂಡು ಈ ತೇರದಾಳ ಮತಕ್ಷೇತ್ರದ ಬಗ್ಗೆ ವಿಶೇಷ ಗಮನವನ್ನು ಕೊಟ್ಟು ಆದಷ್ಟು ಬೇಗ ಸರಿ ಮಾಡಿ ನಮಗೆ ಒಬ್ಬ.
ಇವತ್ತೇನು ರಬಕವಿ ಬನಹಟ್ಟಿಯ ನಗರ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನವನ್ನ ಕೊಟ್ಟಿದ್ದರು ದಾನಪ್ಪ ಹುಲ್ಜತ್ತಿ ಅವರಿಗೆ. ಅದರ ಪದಗ್ರಹಣದ ಕಾರ್ಯಕ್ರಮಕ್ಕೆ ಮಾಜಿ ಸಚಿವರಾಗಿರ್ತಕ್ಕಂಥ ಉಮಾಶ್ರೀ ಅವರು ಪದಗ್ರಹಣ ಕಾರ್ಯಕ್ರಮಕ್ಕೆ ಆಗಮಿಸಿದ್ರು. ಅದರ ಬೆನ್ನಲ್ಲೇ ಇವತ್ತು ಇನ್ನೊಂದು ಕಾಂಗ್ರೆಸ್ನಲ್ಲಿ ಇನ್ನೊಂದು ಬಣವಾಗಿ ಉಮಾಶ್ರೀ ಅವರು ತೇರದಾಳ ಮತಕ್ಷೇತ್ರವನ್ನ ಹಾಳ್ಗೆಡುತ್ತಾ ಇದ್ದಾರೆ, ಬಿಜೆಪಿಯ ಏಜೆಂಟ್ರಂತೆ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ಮತ್ತು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರನ್ನ ಕಡೆಗಣಿಸ್ತಾ ಇದ್ದಾರೆ ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾ ಕೆಲವು ಒಂದಿಷ್ಟು ಹೋರಾಟಗಾರರು ಅಂದ್ರೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಹೋರಾಟ ಮಾಡ್ತಾರೆ. ಅದರಲ್ಲಿ ಈ ರಬಕವಿ ಬನಹಟ್ಟಿಯ ನಗರ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಶೇಖರ್ ಹಕ್ಕಲ್ದಡಿ ಅವರು ಇದ್ದಾರೆ. ಬನ್ನಿ, ಅವರು ಹೇಳ್ತಾರೆ ಅಂತ ಕರ್ಕೊಂಡು ಬನ್ನಿ.
ಆತ್ಮೀಯರೇ, ಕಾಂಗ್ರೆಸ್ ಪಕ್ಷ ಇತಿಹಾಸವನ್ನು ಹೊಂದಿರತಕ್ಕಂಥ ಪಕ್ಷ. ಎರಡು ಸಾವಿರದ ಎಂಟರೊಳಗೆ ಬಾಗಲಕೋಟೆ ಜಿಲ್ಲೆಯೊಳಗೆ ಗುಳೇದಗುಡ್ಡ ಮತಕ್ಷೇತ್ರ ಕ್ಯಾನ್ಸಲ್ ಆಗಿ ತೇರದಾಳ ಮತಕ್ಷೇತ್ರ ಆಯ್ತು. ಆ ಸಂದರ್ಭದೊಳಗೆ ತೇರದಾಳ ಮತಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆಗಿ ಚುನಾವಣೆಗೆ ನಿಂತರು, ಆಗ ಬಿದ್ದರು. ಎರಡು ಸಾವಿರದ ಹದಿಮೂರರೊಳಗೆ ಅಭ್ಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಚುನಾವಣೆಗೆ ಸ್ಪರ್ಧಿಸಿ ಆ ಚುನಾವಣೆ ಆರಿಶ್ ಬಂದ್ರು ಸಹಿತ ಆರಿಶ್ ಬಂದರು ಆರಿಶ್ ಬಂದ ಕಿಸಿಂದ ಏನು ಬೆಂಗಳೂರು ಕಡೆ ಹೋದರು, ಈ ಮತಕ್ಷೇತ್ರದ ಕಡೆ ಸರಿಯಾಗಿ ಗಮನ ಕೊಡದೆ ಎಲ್ಲ ಕಾರ್ಯಕರ್ತರು ಇವತ್ತು ತಮ್ಮ ತಮ್ಮ ಉದ್ಯೋಗಕ್ಕೆ ಹತ್ತಿ ಬಿಟ್ಟಾರೆ. ಪಕ್ಷ ಹೀನ ಸ್ಥಿತಿಯೊಳಗೈತಿ. ಯಾಕಪ್ಪ ಅಂದ್ರೆ ಇವತ್ತು ಸ್ಥಳೀಯ ಸಂಸ್ಥೆಗಳ ಸ್ಥಳೀಯ ಸಂಸ್ಥೆಗಳೊಳಗಾಗಿರಲಿ ಅಥವಾ ಸಹಕಾರಿ ಸಂಘಗಳ ಸಂಘ ಸಂಸ್ಥೆಗಳದೊಳಗೆ ಯಾವುದೇ ಒಬ್ಬ ಅಭ್ಯರ್ಥಿ ಚುನಾವಣೆ ನಿಂತ್ರೆ ಅವ್ರ ಜೊತೆ ಸರಿಯಾಗಿ ಸ್ಪಂದಿಸದೇ ಇರೋದ್ರಿಂದ ಹಿಂಗೆ ಎಲ್ಲ ಸೀಟ್ಗಳು ಬಿದ್ದು ಈಗ ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯೊಳಗೆ ಇದ್ರೊಳಗೆ ಎರಡು ಸಾವಿರದ ಹದಿನೆಂಟರ ನಗರಸಭೆ ಸ್ಥಳೀಯ ಸಂಸ್ಥೆ ಚುನಾವಣೆಯೊಳಗೆ ಕಾಂಗ್ರೆಸ್ ಪಕ್ಷ ಮೂವತ್ತೊಂದರೊಳಗೆ ಹಿ ಐದು ಐದು ಸೀಟ್ ಮಾತ್ರ ಬಂದ ಹೀನಾಯ ಸ್ಥಿತಿ ಅಂತ ತಲುಪೈತಿ. ಕಾಂಗ್ರೆಸ್ ಪತಿ ಪಕ್ಷ ಅವನತಿ ಬರಬೇಕಾದ್ರೆ ಮೂಲ ಕಾರಣ ಯಾರಪ್ಪ ಅಂದ್ರೆ ಉಮಾಶ್ರೀ ಅಮ್ಮನವ್ರ ಅಂತ ಹೇಳಿ ಘಂಟಾಘೋಷವಾಗಿ ಹೇಳ್ತೀವಿ ನಾವು. ಅದಕ್ಕೆ ಇನ್ನು ಮುಂದೆ ನಮ್ಗೆ ಈಗ ಈ ಇವತ್ತಿನ ಪರಿಸ್ಥಿತಿಯೊಳಗೆ ಸಿದ್ದು ಅಣ್ಣ ಕೊಣ್ಣೂರವ್ರು ಅವರು ಎರಡು ಸಾವಿರದ ಇಪ್ಪತ್ತ್ಮೂರರ ಅಭ್ಯರ್ಥಿಯಾಗಿದ್ದು ಈ ಅಭ್ಯರ್ಥಿಯಾಗಿದ್ದು ಈ ಮತಕ್ಷೇತ್ರದ ಎಲ್ಲ ಆಗು ಹೋಗುಗಳನ್ನ ಮತ್ತು ಕಾರ್ಯಕರ್ತರ ಕುಂದುಕೊರತೆಗಳನ್ನ ನಿಭಾಯಿಸ್ಕೊತ ಪಕ್ಷ ಸಂಘಟನೆ ಮಾಡಾಕ್ತಾರೆ. ಮತ್ತು ಇಂಥವ್ರನ್ನ ಬಿಟ್ಟು ಈಗ ಮತ್ತೆ ಎಮ್ ಎಲ್ ಸಿ ಆಗಿದೆ ಅಂತ ಹೇಳಿ ಕಿಶಿಂದ ಇಲ್ಲಿ ಬಂದ ಕಿಶಿಂದ ಕೆಲವೊಂದು ತಮಗೆ ಬೇಕಾದವ್ರಿಗೆ ಅಷ್ಟೇ ಹುದ್ದೆಗಳನ್ನು ಕೊಡಿಸೋದು, ಮುಂದೆ ಪಕ್ಷ ದುಡಿಲಾರ್ದವ್ರು ದುಡಿಲಾರ್ದಂಥ ವ್ಯಕ್ತಿಗಳನ್ನು ಹುದ್ದೆ ಕೊಡೋದು, ದುಡಿದಂಥ ವ್ಯಕ್ತಿಗಳಿಗೆ ಅನ್ಯಾಯ ಮಾಡಾಕತ್ತಾರು. ಅದಕ್ಕಾಗಿ ಈ ಈ ಈ ರೀತಿ ಆತಂದ್ರೆ ಪಕ್ಷ ಸಂಘಟನೆ ಆಗದೆ ಎಲ್ಲ ಕಾರ್ಯಕರ್ತರು ಅಧೋಗತಿಗೆ ಬರ್ತಾರೋ, ಪಕ್ಷ ಹೀನಾಯ ಸ್ಥಿತಿಗೆ ಬರ್ತೈತೆ ಅಂತ ಹೇಳಿ ಕಿಶಿಂದ ನನಗೂ ಮಾತಾಡೋದಕ್ಕೆ ಅವಕಾಶ ಕೊಟ್ಟೆ. ಧನ್ಯವಾದ.
ಓಕೆ, ಈಗ ಈಗ ಒಂದು ನಿಮಿಷ. ಈಗ ನೀವು ಈ ವಿಚಾರದ ಬಗ್ಗೆ ಕೆ ಪಿ ಸಿ ಸಿಯ ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರಿಗೆ ಏನಾದರೂ ಹೇಳಿಕ್ಕೆ ಇಷ್ಟಪಡ್ತೀರಾ ಅಂತ?
ಇನ್ನು ಮುಂದೆ ಇನ್ನು ಮುಂದಿನ ಪರಿಸ್ಥಿತಿಯೊಳಗೆ ನಾವು ಸ್ಥಳೀಯರ ಎಲ್ಲ ಕೂಡಿ ಕಿಶಿಂದ ಇನ್ನೊಮ್ಮೆ ನಾವು ಜಿಲ್ಲಾ ಅಧ್ಯಕ್ಷರಿಗೆ ಮನವಿ ಮಾಡ್ತೀವಿ ರೀ. ಜಿಲ್ಲಾ ಅಧ್ಯಕ್ಷರನ್ನ ಕರ್ಕೊಂಡು ಈ ಸ್ಥಳೀಯ ನಮ್ಮ ಬ್ಲಾಕ್ ಅಧ್ಯಕ್ಷರನ್ನ ಕರ್ಕೊಂಡು ಎಲ್ಲರನ್ನು ಕರ್ಕೊಂಡು ಕಿಶಿಂದ ನಮ್ಮ ರಾಜ್ಯದ ಕಾಂಗ್ರೆಸ್ ಪಕ್ಷದ ಪಕ್ಷದ ಕಾರ್ಯಾಲಯದೊಳಗೆ ನಾವು ಒಮ್ಮೆ ಠಿಕಾಣಿ ಹೂಡಿ ಕಿಶಿಂದ ಅಲ್ಲಿ ಜಿಲ್ಲಾ ಇದು ರಾಜ್ಯ ಅಧ್ಯಕ್ಷರನ್ನ ಕರೆಸಿ ಕಿಶಿಂದ ಇದಕ್ಕೊಂದು ಪರಿಹಾರ ಕಂಡು ಹಿಡ್ಕೋಬೇಕಂತ ಹೇಳಿ ಕಿಶಿಂದ ಈಗ ನಾವು ಹೋರಾಟಗಳನ್ನು ಚಾಲೂ ಮಾಡಿದ್ವಿ.